ಆ ನಮಸ್ಕಾರ ರೀ.
ನಮಸ್ಕಾರ.
ಇವತ್ತು ನಿಮ್ಮ ದೇವ್ರ ಹಿಪ್ಪರಿಗೆಯಲ್ಲಿ ಜಾತ್ರೆ ಅಂತೆ.
ಹೌದ್ರಿ.
ಏನ್ರಿ ಜಾತ್ರೆ ವಿಶೇಷ?
ಇದು ರಾವುತರಾಯನ ಮತ್ತು ಮಲ್ಲಯ್ಯನ ಜಾತ್ರೆ.
ಮಲ್ಲಯ್ಯ, ಯಾವ ಮಲ್ಲಯ್ಯ?
ದೇವರಿ ಪ್ರಿಯ ಮಲ್ಲಯ್ಯ,
ಓ, ದೇವ್ರ ಹಿಪ್ಪರಗಿ ಮಲ್ಲಯ್ಯ. ಹಾ ಹಾ
ಮಲ್ಲಯ್ಯನೇ ರೂಪ ರಾವುತರಾಯ.
ಹಾ ಹಾ ಹ್ಮ್
ಇವು ಜಾತ್ರೆ ವಿಶೇಷವೇನು ಅಂದ್ರ ಇದ್ರ ಬಗ್ಗೆ ಇದು ಶತಮಾನ ಎಷ್ಟೋ ಇತಿಹಾಸ ಇಲ್ಲಾರ್ದ ದೇವಸ್ಥಾನ ಇದು, ಇಲ್ಲಾರ್ದೇ ದೇವಸ್ಥಾನ ಇದು.
ಇತಿಹಾಸ ಇರ್ಲಾರ್ದ. ಹಾ ಹಾ
ಆರನೇ ಶತಮಾನದತ್ತ ನಮ್ಮ ಹಿಂದೆ ಹಿರಿಯರು ಹೇಳಿದ್ದೇ ನಾವು ಕೇಳಿವು, ಆದ್ರೂ ಅದ್ರ ದಾಖಲೆಗಳಿಲ್ಲ.
ಇಲ್ಲ.
ಮತ್ತು ಅಲ್ಲಿ ಮಲ್ಲಯ್ಯನ ಗುಡಿ ಮುಂದೆ ಒಂದು ಹುಂಚಿ ಗಿಡ ಅದ.
ಗಿಡ. ಹಾ
ಒಂಬೈನೂರ ಎಂಬತ್ತೆಂಟು ವರ್ಷ ಆಗ್ಯಾದ ಅಂತೇಳಿ ಸಂಶೋಧಕರು ಬಂದು ಅದಕ್ಕೆ ಸಂಶೋಧನೆ ಮಾಡಿ ತೋಟಿ ಒಯ್ದು ನಮಗೆ ತಿಳಿಸ್ಯಾರ ಅವ್ರು.
ಹ್ಮ್ ಅಂದ್ರ ಆ ಮರ ಅಷ್ಟು ವರ್ಷದ ಹಿಂದಿಂದು ಅಂತ.
ಅಷ್ಟು ವರ್ಷ ಹಿಂದಿಂದ್ರ ಮಳೆ ಮಲ್ಲಯ್ಯನ ಗುಡಿ ಮುಂದ.
ಹ್ಮ್ ಹ್ಮ್
ಮಲ್ಲಯ್ಯನ ಗುಡಿ ಮುಂದ ಒಬ್ಬ ಮಲ್ಲಯ್ಯಗ ಏಳು ಕೋಟಿ ದೈತ್ರನ್ನ ಸಂಹಾರ ಮಾಡಿ ರಾವುತರಾಯ ಅನ್ಸೋಣ.
ಹ್ಮ್ ಓ, ಮಲ್ಲಯ್ಯನ ಇನ್ನೊಂದು ಅವತಾರನೇ ರಾವುತ.
ರು ಅವತಾರ ಮಲ್ಲಯ್ಯನ ಅವತಾರೇ ಎರಡನೇ ಅವತಾರ ರಾವುತರಾಯ.
ಹ್ಮ್ ಹ್ಮ್
ಏಳು ಕೋಟಿ ದೈತ್ರನ್ನ ಸಂಹಾರ ಮಾಡಿ ರಾವಾಗಿ ರಾವುತರಾಯ
ಓ, ರಾವ್ ಅನ್ನೋದಕ್ಕೆ.
ರಾವುತರಾಯ ಅನ್ನುವಂಥದ್ದು ನಮ್ಮ ಹಿರಿಯರು ಹಿಡಿದ ಕಾಲದಂತ ನಮಗೆ ಬಂದಿದ್ದ ವಿಷಯ.
ಹ್ಮ್
ಈ ಮೈಲಾರ ಮಲ್ಲಯ್ಯ ಎದಕ್ಕಾದ, ಇವು ಒಗ್ಗೆಗಳು ಎದಕ್ಕಾದ್ರು ಅಂತ ನೀವು ಕ್ವಶನ್ ನನಗೆ ಕೇಳ್ರಿ, ಹೇಳ್ತೀನಿ ನಾನು.
ಯಾಕೆ?
ಯಾಕಾದ್ರು ಅಂದ್ರ ಏಳು ಕೋಟಿ ದೈತ್ರನ ಸಂಹಾರ ಮಾಡಿದಾಗ ರಾಕ್ಷಸ ಅಂಶ ಅದು ಒಂದ್ ಹನಿ ರಕ್ತ ನೆಲಕ್ಕೆ ಬಿದ್ದಾಗ ಕೋಟಿಗಟ್ಲೆ ರಾಕ್ಷಸ ಅಂಶ ಹುಡ್ತಿತ್ತು ದೈತರು, ರಕ್ತ ಬೀಜಾಸುರ.
ಹಾ ಹಾ ಆ ರಕ್ತ ಬೀಜಾಸುರನ. ಹಾ ಹಾ
ಅವಾಗ ಈ ರಾವುತರಾಯ ಯುದ್ಧ ಮಾಡಿ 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 ಸೋತು ಅವಾಗ ನಾಯಿ ಮಾ ನಾಯಿನ ತಂದು ಆ ರಕ್ತ ನೆಕ್ಲಕ್ ಹಚ್ಚಿಬಿಟ್ಟ.
ಓ ಹ್ಮ್
ಅವಾಗ ಆ ದೈತ್ರದು ನಾಶ ಆಯ್ತು,
ಅಂದ್ರೆ ರಕ್ತನೇ ಇಲ್ದಂಗ್ ಮಾಡ್ಬಿಟ್ರು. ಹಾ,
ರಕ್ತ ಇಲ್ಲಾರ್ದಂಗ ಆಯ್ತು. ಒಂದ್ ಹನಿ ರಕ್ತ ಬಿದ್ದಾಗ ಏಳು ಕೋಟಿ ದೈತರು ಹುಡ್ತಿದ್ರು ಹುಟ್ಟುತ್ತಿತ್ತು.
ಮತ್ತ್ ಹುಟ್ಟುತ್ತಿದ್ರು ಅವ್ರು.
ಆ ದೈತ್ರನ್ನ ನಾಶ ಮಾಡ್ಲಾಕ ನಾಯಿನ ರೂಪ ಮಾಡಿ ಅದು ನೆಕ್ಕದ. ನೆಕ್ಕದ ಟೈಮ್ಗ ಆ ಟೈಮ್ಕ ಅದು ಮೈಲಾರ ಒಗ್ಗಯ್ಯಗಳು ಅಂತ ಹೇಳಿ ಅದಕ್ಕೆ ಹೆಸರು ಬಂತು.
ಇದು ರಾವುತರಾಯ ನಾಯಿನ ಕರ್ಕೊಂಡ್ ಬಂದ ರಕ್ತನ ಸ್ವಚ್ಛ ಮಾಡಕ್.
ಹಾ, ರಕ್ತ ಬೀಜಾಸುರನ ನಾಯಿಗಳ ತಂದು ರಕ್ತ ಬೀಜಾಸುರ ಒಂದ್ ಹನಿ ನೆಕ್ ನಾಯಿಗಳ ನೆಕ್ಕೋತ್ ಹೋದು.
ಹಾ
ಅವಾಗ ದೈತ್ರದು ನಾಶ ಆಕೋತ್ ಹೋಯ್ತು. ದೈತ್ರನ ನಾಶ ಮಾಡಿ ಪುನರ್ಜನ್ಮ ರಾವುತರಾಯ ಅಂತ ಹೇಳಿ ಗಂಗಿ ಮಾಳಮ್ಮ ಪುನಃ ತನ್ನ ಹೆಂಡತಿಗೆ ಮರುಮಂಗಲ್ಯ ದಾನ ಮಾಡ್ದ.
ಹ್ಮ್ ಹ್ಮ್ ಗಂಗಿ ಮಾಳಮ್ಮ ಅವ್ನ ಹೆಂಡತಿ ಆಲ್ರೆಡಿ.
ಆಲ್ರೆಡಿ ಮೊದಲಿನ ಹೆಣ್ತೀನಿ ಹೆಣ್ತಿನೇ ಆಕಿ.
ಹಾ
ದೈತ ರಾವಾಗಿ ರಕ್ತವಾಗಿ ಆಕಿ ನನ್ನ ಗಂಡ ಅಲ್ಲ ಅಂದಳು ಗಂಗಿ ಮಾಳಮ್ಮ.
ಹಾ ಮೊದಲಿನ ಸೌಮ್ಯ ಸ್ವಭಾವ. ಹಾ ಹಾ ನೋಡಿದ್ಲಲ್ಲ. ಹಾ
ನನ್ನ ಗಂಡ ನೀ ಅಲ್ಲ ಅಂದಳು.
ಹಾ
ಅಲ್ಲ ಅಂದಾಗ ಇಲ್ಲ, ನಾನು ಎರಡನೇ ರೂಪ ರಾವುತರಾಯ ಆಗಿನಿ, ಅದಕ್ಕೆ ನಿನಗೆ ಮರುಮಂಗಲ್ಯ ದಾನ ಮಾಡ್ತೀನಿ ಅಂತ ಹೇಳಿ ಮರುಮಂಗಲ್ಯ ಲಗ್ನ ಆಗ್ತದ್ರಿ.
ಲಗ್ನ ಆಗತ್ರಿ.
ಅಯ್ಯ ಆಯ್ತ್ರಿ, ಮೊನ್ನೆ ಆತ್ರಿ. ಏನ ಬನ್ನಿ ಮುಡಿದ ಮುಂದೆ ಎರಡು ದಿವ್ಸಕ್ಕ ನಾಲ್ಕನೇ ತಾರೀಕಿಗೆ ಹೋದ.
ಹಾ
ಇಲ್ಲಿ ಈ ಗುಡಿಯಿಂದ ಆ ಗುಡಿಗೆ ಹೋಗ್ಕನ್ರಿ.
ಹಾ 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 ರಾವದಿಂದ ಮಲ್ಲಯ್ಯ ಹೋಗ್ತಾನ.
ಹಾ,
ಹಾ
ರಾವಾಗಿ ಬಂದು ಮಲ್ಲಯ್ಯನ ಗುಡಿಗೆ ಹೋಗ್ತಾನ.
ಹ್ಮ್ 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 ಹ್ಮ್
ಮಲ್ಲಯ್ಯನ ಗುಡಿಗೆ ಹೋದಾಗ ಹೆಂಡತಿ ಗಾಬರಿಯಾಗಿ ನಿಂತ ನಿಂತು ಬಿಡ್ತಾಳ್ರಿ, ನೀ ನನ್ನ ಪತಿ ಅಲ್ಲ.
ಹ್ಮ್
ಅವಾಗ ಇಲ್ಲ, ನಾ ನಿನ್ನ ಪತಿ, ಏಳು ಕೋಟಿ ದೈತ್ರನ್ನ ಸಂಹಾರ ಮಾಡಿ ದರಿದೇವ್ರನ್ನ ಸಂಹಾರ ಮಾಡಿ ಇಲ್ಲಿ ಬಂದಿನಿ, ಮರು ಮಂಗಲ್ಯ ಹೆಂಡತಿ ಮಂಗಲ್ಯ ದಾನ ಮಾಡ್ತಾನ್ರಿ.
ಆಕಿ ಹಂಗ ಒಪ್ಕೊಂಡ್ಬಿಡ್ತಾಳ?
ಯಾವದ್ರಿ? ಹ್ಞೂ, ಹಂಗೆ ಒಪ್ತಾಳ್ರಿ.
ಒಪ್ತಾಳ.
ಆ ಮತ್ತೆ ನಿಜವಾದ ಗಂಡ ಅನ್ನೋದು ಗೊತ್ತಾಗ್ಬಿಡ್ತದ್ರಿ ಆಕಿಗೆ. ಈ ಜನರು ಏನ್ ಮಾಡ್ತಾರ, ಅವ್ನ ಹೆಂಡ್ತಿಲ್ಲ ಮಲ್ಲಯ್ಯನ ಹೆಂಡ್ತಾರ ಅಂತ ಹೇಳಿ ಕಟ್ಟು ಕತಿಗಳನ್ನು ಸೃಷ್ಟಿ ಮಾಡಿಬಿಡ್ತಾರ.
ಓಹೋ, ಜನರು ನಂಬ್ಲಿಲ್ಲ ಅದನ್ನ. ಹಾ ಹಾ ಹಾ
ಹಾ, ಮೊದಲು ಮೂಲ ದೇವರು ಒಳಗೊಂದದ್ರಿ, ನಿಮ್ಗೆ ತೋರಿಸ್ತೀನಿ ಈಗೆಲ್ಲ ವಾದಿಂದ. ಒಂಬತ್ತು ದಿನ ಆ ಉತ್ಸವ ಹೊಕ್ಕದ್ರಿ ನವರಾತ್ರಿಗೆ.
ಹಾ ಹಾ ಮೂಲದೇವ. ಹ್ಮ್
ಮೈಸೂರ್ದೇನು ಚಲೋ ಆತಲ್ಲ, ಅದಕ್ಕೂ ಮುಂಚಿತ ಚಲೋ ಆಗಿರ್ತದ್ರಿ.
ಹ್ಮ್ ಹ್ಮ್
ಒಂಬತ್ತು ದಿನ ಸಣ್ಣ ಉತ್ಸವ ಹೋಗಿ ಬರ್ತದ.
ಹ್ಮ್
ಮೊದಲು ಮೂಲ ಅದೇ ಇದು ರಾವ ಆದಿಂದ ಈ ದೊಡ್ಡ ಆದಿಂದ ಈ ಮೂರ್ತಿ ಬಂದದ.
ಮದ್ವೆ ಹೆಂಗ್ ಆಗ್ತಾರೆ ಅವ್ರು? ಜನರೆಲ್ಲ ಸೇರಿ ಮದ್ವೆ ಮಾಡ್ತಾರ?
ಜನರೆಲ್ಲ ನಾವು ದೈದರು, ಗೌಡ್ರು, ಕುಲಕರ್ಣಿಯರು, ಪೂಜಾರಿಗಳು ಎಲ್ಲರೂ ಕೂಡಿ ನಾವು ಹೆಂಗ ಮರು ಮಾಂಗಲ್ಯಗಳು ದಾನ ಮಾಡ್ತೀವಿ ಹಂಗೆಲ್ಲ ಎಲ್ಲ ಅರಿಶಿಣ ಕುಂಕುಮ ಏನು ಲಗ್ನದ ಏನು ವ್ಯವಸ್ಥೆ ಇರ್ತದೆ ಆ ಎಲ್ಲನೂ ನಾವು ಛಾದ ಮಾಡ್ತೀವಿ.
ಅಲ್ಲ, ಅವನು ಕುದ್ರಿ ಮೇಲ ಅದು ಏನದು ಅಲ್ಲ, ಗಾಡಿಯಿಂದ ಮಾಡಿದ ಕುದುರೆನ ಅದು ಹೆಂಗದು?
ತಳಕ್ ಕುಂದಿರ್ತಾನ್ರಿ.
ಅಷ್ಟು ದೊಡ್ಡ ದೈತ್ಯ ಪ್ರಮಾಣ ಇರುತ್ತಲ್ಲ.
ಅದು ಇದು ಹುಟ್ಟುಕಿಂತ ಮೊದಲು ಹುಟ್ಟಿದ ಗಾಡಿ ಅದು. ಇವ ಏನು ರಾವಾಗಿ ಬರ್ತಾನಲ್ರಿ, ಬಂದಿಂದ ಇಲ್ಲಿ ಒಂದು ಉತ್ಸವ ಮಾಡ್ಲಾಕ ಅಲ್ಲಿ ಮರು ಮಂಗಲ್ಯ ಮಾಡ್ಲಾಕ ಇದೊಂದು ಗಾಡಿ ವ್ಯವಸ್ಥೆ ಮಾಡ್ಕೋತಾನ ಅವ.
ಹ್ಮ್
ಗಾಡಿ ಹುಟ್ಟಿದ್ದು ಚಟ್ರಿಕಿ.
ಏನ್ರಿ ಚಟ್ರಿಕೆ ಅನ್ನೋದೇನು?
ಚಟ್ರಿಕಿ ಅಂದ್ರೆ ಒಂದು ಹಳ್ಳಿ ಅದ ರೀ.
ಹಳ್ಳಿ. ಹಾ
ಹಳ್ಳಿ ಒಳಗೆ ಒಂದು ಕುಲಕರ್ಣಿಯರ ಒಂದು ದೇಗಲ ಹತ್ತದ.
ಹಾ
ಆ ದೇಗಲ್ದಾಗ ಒಂದು ದೊಡ್ಡದ ಒಂದು ಹಳ್ಳಿ ಗಿಡ ಇರ್ತದ.
ಹಾ ಹಾ ಅದ್-
ದೊಡ್ಡದೊಂದು ಹಳ್ಳಿ ಗಿಡದಾಗ ಕುದುರಿ ಮತ್ತು ರಾವುತರಾಯ ಒಂದೇ ಗಿಡದಾಗ ಆಗ್ತಾರ.
ಅದು ರೂಲ್ಸ್ ಇತ್ತಾ ಒಂದೇ ಗಿಡದಲ್ಲಿ ಆಗ್ಬೇಕು ಅಂತ? ಹ್ಮ್
ಅವನು ವಾಣಿ ಆಗ್ತದ್ರಿ.
ಹಾ.
ಅದಕ್ಕ ಅವಾಗ ಇಲ್ಲಿ ಮೊದಲ ಪೂಜಾರಿ ಏನಂತಾನ, ಅದು ಆಗಲ್ಲ. ಆಕಾಶವಾಣಿ ನುಡ್ದಾಗ ಒಂದು ನನಗೊಂದು ಆ ಮಾನವ ರೂಪ ತಾಳಿ ಒಂದು ಕೆಂಪು ರೌತ್ ರೂಪ ತಾಳ್ರಿ ನನಗ ಒಂದೇ ಗಿಡದಾಗ ಇದು ಆಗ್ಬೇಕಂತ ಹೇಳಿ ಅದು
ಅವನಿಗೆ ಹಾ
ವಾಣಿ ಆಗ್ತದ. ವಾಣಿ ಆದಗಳೇ ಅವಾಗ ಪೂಜಾರಿ ಗಾಬರಿಯಾಗಿ ಇದು ಮಾಡ್ಲಕ್ ಬರುಲ್ಲ, ಹ್ಯಾಂಗ್ ಮಾಡ್ಬೇಕು, ಯಾವ ಬಡಿಗೆನ ತರ್ಬೇಕು ಅನ್ನೋದು ದಿಗ್ಬಂಧನ ಆಗ್ತದ.
ಹ್ಮ್
ಅವಾಗ ಏನ್ ಹೇಳ್ತಾನ ಮತ್ತು ವಾಣಿಗೆ ವಾಣಿಯಾಗಿ, ಇಲ್ಲ ನೀವು ಎಂಥ ಬಡಿಗೆನ ಒಟ್ಟು ಹುಚ್ಚು ಬಡಿಗೆನ ಎಂಥ ಬಡಿಗೆನ ಒಟ್ಟು ಅಲ್ಲಿ ಉಳಿ ಕತ್ತಿ ಹಚ್ಚನು, ಅವ ಹ್ಯಾಂಗ ಕೆತ್ತಾನ ಹಂಗ ನಾ ರೂಪ ಹಾಕೀನಿ ಅಂತ ವಾಣಿ ಆತದ.
ಕರ್ಕೊಂಡ್ ಓ, ನಾನ್ ಹಿಂಗೆ ಇರ್ಬೇಕು ಅಂತ ರೂಪ ಕೊಡ್ಲಿಲ್ಲ,
ನಾ ರೂಪ ಆತೀನಿ
ಒಟ್ಟು ಶುರು ಮಾಡ್ರಿ ನೀವು.
ಒಟ್ಟು ನೀ ಆ ಕಟ್ಟಿಗೆ ಒಳಗೆ ಅದು ಒಂದೇ ಗಿಡದಾಗ ಎರಡೂ ಆಗ್ಬೇಕು. ಇದು ಐದು ನೂರು ವರ್ಷಿನ ಹಿಂದಿಂದಿದು.
ಕತೆ.
ಅದು ಮಲ್ಲ ಇದ್ದಿದ್ದು ಆರು ನೂರು ಆರನೇ ಶತಮಾನ ಅಂದ್ರಿ ಅದು
ಹ್ಮ್ ಹ್ಮ್ ಹ್ಮ್. ಈಗ ನಾವು ಇಪ್ಪತ್ತೊಂದನೇ ಶತಮಾನದಲ್ಲೂ ಆಚರಿಸ್ತಾ ಇದೀವಿ ಆ ಸಂಪ್ರದಾಯ.
ಮೊದಲಾಗಿದ್ದು. ಅಲ್ಲಿ ಮೊದಲ ಮೂಲ ಸ್ಥಾನ ಮಲ್ಲಯ್ಯ ಒಂದು, ಅದು ಆರನೇ ಶತಮಾನ.
ಹ್ಮ್. ಮಲ್ಲಯ್ಯ. ಹಾ ಹಾ.
ಇವ ಬೆಳೆದಿದ್ದು ಐದುನೂರು ಶತಮಾನ ಒಳಗಡೆ.
ಮತ್ತ ಇವ್ರು ಜನರೆಲ್ಲ ಮಾತಾಡೋದೊಂದ್ ಕೇಳಿನ್ರಿ ನಾನು, ಅದೇನೋ ಕಾಗಿ ಗುಬ್ಬಿ ಚಿವ್ ಅನ್ನೋಟ್ಲೆ ಮದ್ವೆ ಆಗ್ಬೇಕು ಅಂತ.
ಓ ಆ ಆ ಇಲ್ರಿ, ಅದು ಅದು ನಿಜವಾಗಿ ನಸುಕಿನಲ್ಲೇ ಆಗ್ಬೇಕು.
ಹ್ಮ್. ಹಾ.
ಸೂರ್ಯ ಉದಯ ಆಗೋದಕ್ಕ ನಮ್ಮದು ಸಂಪ್ರದಾಯದ ಪ್ರಕಾರ ಅಕ್ಷತೆ ಬೀಳ್ಬೇಕು.
ಸಂಪ್ರದಾಯದ ಆ ಮುಹೂರ್ತ ಅದು. ಹಾ.
ಇದು ಏಳು ಕೋಟಿ ಡೊಳ್ಳ ಅವು ಇವು ಇದು ಕಟ್ಟು ಕತೆಗಳು,
ಓ, ದಂತಕಥೆಗಳ ತರ.
ಎಂತ ಕತೆಗಳು, ಏನ್ ಆಧಾರ ಇಲ್ಲ, ರೂಪ ಇಲ್ಲ, ಏನಿಲ್ಲ. ತಮ್ಮ ಮನ್ಸಿಗೆ ಹೆಂಗ ಬರ್ತದ ಹಂಗ ಹೋಗ್ಬಿಟ್ಟಿರ್ತಾರ.
ಅದೇ ನಾನ್ ಚಿಕ್ಕವಳಿದ್ದಾಗಿಂದ ಕೇಳ್ಕೊಂಡ್ ಬಂದಿದ್ದೇನಂದ್ರೆ ಆ ಅದು ಕಾಗಿ ಗುಬ್ಬಿ ಚಿವ್.
ಆಗಿನ ಕಾಲದಾಗ ಹಿಲಾಲ್ ಹಚ್ಚಿ ದೈತರನ್ನ ಸಂಹಾರ ಮಾಡ್ಲಕ್ಕ ಅವು ಹಿಲಾಲ್ ರೀ, ಅವು ದಿವುಟಿಗೆ ಅಲ್ರಿ ಅವು.
ಓ, ಅದಕ್ಕೆ ಹ್ಮ್ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಹೋಗ್ತಾ ಇರ್ತಾರೆ ತಗೊಂಡು.
ಆ ಅವಾಗ ಲೈಟ್ ಇದ್ದಿದ್ದೆಲ್ಲ ಕತ್ತಲ, ಮತ್ತೆ ದೈತರ ಸಂಹಾರ ಮಾಡ್ಲಕ್ ಬೆಳಕು ಬೇಕಲ್ಲ, ಅದಕ್ಕೆ ಒಳ್ಳೆಣ್ಣೆ ಹಾಕಿ ದಿವುಟಿಗೆ ಹಿಲಾಲ್ ಅವು ಹಿಲಾಲ್ ರೀ. ಈ ಕಡೆಯಿಂದ ಬರ್ಬಾರ್ದು ಅದು ದಿವುಟಿಗೆ ಅದು.
ಅದೇ ನಾವು ಅದೇ ಕತೆ ಅನ್ಕೊಂಡ್ ನಿಜ ಅನ್ಕೊಂಡಿದ್ವಿ. ಅಯ್ಯೋ ಅವ್ನು ಅದಕ್ಕೆ ಬೇಜಾರದಿಂದ ಬರ್ತಾನೆ ಕುದುರೆ ಮೇಲೆ, ಸಪ್ ಮಾಡ್ಕೊಂಡ್ ಬರ್ತಾನೆ, ಮದ್ವೆನೇ ಆಗಲ್ವಂತೆ,
ಅಲ್ರಿ ಅವು. ಏ ಇಲ್ರಿ, ತನ್ನ ಹೆಂಡತಿಗೆ ಮರುಮಂಗಲ್ಯ ದಾನ ಮಾಡ್ಯಾನ್ರಿ ಅವ.
ಮದ್ವೆ ಆಗಿ ಖುಷಿಯಿಂದ ಬರೋದವ್ನ್ ಕುದುರೆ.
ಆ ಗಂಗಿ ಮಾಳಮ್ಮ ಪಾರ್ವತಿ ಇಬ್ಬರ್ರಿ ಅವಂಗ, ಜಡೆಯಲ್ಲೇ ಗಂಗೆ
ಹಾ, ಹೌದು, ತೊಡೆ ಮೇಲೆ ಪಾರ್ವತಿ.
ಪಾರ್ವತಿ
ಹಾ, ಹೌದು,
ರೀ.
ಶಿವನ ಅವತಾರ.
ಶಿವನ ಅವತಾರ ಶಿವನೇ ರೀ ಇವ. ಇವಂಗ ತಾಯಿ ಇಲ್ಲ ತಂದಿಲ್ಲ, ಭೂಮಿ ಒಳಗ ಉದ್ಭವ ಆದ ಲಿಂಗ್ರಿ ಇದು.
ಹೌದು.
ಇದು ಒಂದು ಗಿಡದಲ್ಲಿ ರೂಪ ಮಾಡಿವು.
ದೇವಸ್ಥಾನದಲ್ಲಿ ಹಾಗೆ ಇದೆ ಅನ್ಸುತ್ತಲ್ಲ ದೇವರು.
ಯಾವ್ದ್ರಿ?
ಈಗ ರಾವುತರಾಯನ ಗುಡಿಯಲ್ಲಿ ಆ ದೇವರು ಲಿಂಗದ ರೂಪದಲ್ಲೇ ಇದೆಯಾ ಹೆಂಗೆ?
ಹ್ಞೂ ರೀ, ಲಿಂಗದ ರೂಪ ಅಲ್ಲಿ ಅದ ರೀ.
ಹಾ, ಅಲ್ಲಿ ಮಲ್ಲಯ್ಯನ ಗುಡಿಯಲ್ಲಿ.
ಮಲ್ಲಯ್ಯನೇ ರೂಪ, ರಾವುತರಾಯ ಎರಡನೇ ರೂಪ ರೀ ಇದು. ರೈತರ ಸಂಹಾರ ಮಾಡ್ಲಕ್ಕ ಈ ರೂಪ ಅದ.
ಹ್ಮ್.
ಅಲ್ಲ, ಅವನು ಇದು ಒಂದು ಫ್ಯೂಚರ್ ತಲೆ ಮೇಲೆ ಟೋಪಿ ಪೇಟ ಅಷ್ಟು ದೊಡ್ಡ ಪ್ರಮಾಣ.
ಪೇಟ ಹೌದ್ರಿ ಆಟ ಅದ.
ಅವನ ಮುಖ ಇಷ್ಟು, ಪೇಟ ಇಷ್ಟಿದೆಯಲ್ಲ, ಹೆಂಗದು ಅಷ್ಟೊಂದ್ ಭಾರ ಅಂತ.
ಇಲ್ಲ, ಅದು ಸ ಅದಕ್ಕೂ ಬಾರ ಮೊದಲಿತ್ರಿ, ಇನ್ನೂ ಇದು ಕಮ್ಮಿ ಈಗ.
ಎಷ್ಟು ಕೆಜಿ ಇರ್ಬೋದ್ರಿ ಇದು?
ಅದು ಕೆ ಜಿ ಗಟ್ಲೆ ಇರಲ್ರಿ, ಅದು ಒಂದ್ ಮೀಟರ್ ಗಟ್ಲೆ ಇರ್ತದೆ ರೀ.
ಅಲ್ಲಲ್ಲ, ಆ ಭಾರ ಹೇಳ್ತೀನಿ ವಜ್ಜಿಗೆ.
ವಜ್ಜಿ ಅದು ಒಂದು ಮೂರು ಟನ್ ಇರ್ತದ್ರಿ ಸದ್ದ.
ಹಾ,
ಗಾಡಿ ಅವರು ಎಲ್ಲರೂ ಕೂಡಿ ಒಂದು ಮೂರು ಟನ್ ಇರ್ತೀರಿ. ಮ್ಯಾಗೆ ನಮ್ಮ ಮಕ್ಕಳು ನಾವೇ ಎಂಟು ಮಂದಿ ಇರ್ತೀವಿ ಹಿಡಿಲಕ್ಕಲ್ಲಿ. ಮ್ಯಾಗ ಹಿಡ್ದಾರ ನಮ್ಮ ಮಕ್ಕಳೇ ರೀ, ನಮ್ಮ ಮಕ್ಕಳೇ
ಅದೇ ಅದು. ಹಾ, ಅಷ್ಟು ಹಾ, ಅದು ಅವ್ರು ಬಲಿಷ್ಠರಾಗಿದ್ದವ್ರ.
ಬಲಿಷ್ಠರಾಗಿ. ಅವಾಗ ಇವ ದೊಡ್ಡ ಅವತಾರ ಆಗುನ ಎಲ್ಲರಿಗೂ ಒಂದೊಂದು ಎಲ್ಲ ಸಮಾಜಕ್ಕೆ ಒಂದೊಂದು ಹಕ್ಕುಗಳು ಕೊಟ್ರ.
ಚಾರ್ಜ್ ಚಾರ್ಜ್ ಹಾ
ಗಾಣಿಗೇರ್ ಮಂದಿ ಒಳಗ ಗಾಡಿ ಕೊಟ್ಟಾರ,
ಹಾ ಹಾ
ಅಂಬಿಗೇರ್ ಮಂದಿ ಒಳಗ ಜಗ್ಲಕ್ ಕೊಟ್ಟಾರ.
ಹಾ ಹಾ ಹ್ಮ್
ಇವೆಲ್ಲ ಜಗ್ಗವ್ರು ಯಾರೇ ಅಂದ್ರ ದರಿದೇವರು ಭಕ್ತರು ಇವ್ರು, ರಾವುತರಾಯನ ಭಕ್ತರಲ್ರಿ. ಈ ಸದ್ಯ ಏನ್ ಗಾಡಿ ಒಟ್ಟು ಜಗ್ತಾರಲ್ಲ, ರಾವುತರಾಯನ ಭಕ್ತರು ಒಬ್ರು ಇಲ್ಲ,
ಹ್ಮ್ ಅಂದ್ರೆ ಸಮಾಜದಲ್ಲಿ ಎಲ್ಲಾ ಸೇರಿ ಜಾತ್ರೆ ಮಾಡೋದು.
ಎಲ್ಲ ಸಮಾಜ. ಹೌದ್ರಿ, ಮಾದರಿ ಹೂವೇ ಮೊದಲು ಏರ್ಬೇಕು.
ಹ್ಮ್ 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 ಚಾರ್ಜ್ ಮೊದಲು ಅವರಿಂದನೇ
ಚಾರ್ಜ್ ಮಾದ್ರು ಬಿಟ್ಟು ಎಸ್ಸಿ ಹೂವೇ ಫಸ್ಟ್ ಏರುದ್ರಿ ಅದಕ್ಕೆ. ಅವಂಗ ಹೋಗುದೇ ಹೋಗುದಿನ ಅವು ಏರಿಂದ ಮುಂದೆ ಸಾಕ್ತಾನ, ಹೋಗಿ ಬಜಾರ್ದಾಗ ನಿಂದಿರ್ತಾನ್ರಿ ಅವ.
ದೇವರಿಗೆ ಅರ್ಪಣೆ. ಮುಂದೆ ಹೋಗುದೇ ಇಲ್ರಿ.
ಈ ಅವಾಗ ಬರೋ ಐದು ಬುಟ್ಟಿ ಬರ್ತಿದ್ರಿ, ಈಗ ಸಾವಿರ ಬುಟ್ಟಿ ಬರ್ತಾವ. ಎಲ್ಲರೂ ತಮ್ಮ ತಮ್ಮ ಭಾವನೆಗಳು ತಮ್ಮ ಭಕ್ತಿಗೆ ಯಾರಿಗೂ ಅವ್ರಿಗೆ ಅಡ್ಡ ಆಗುತ್ತೆ ಮೇಳದ, ಹಿಂಗಾಗಿ ಎಲ್ಲರೂ ಬರ್ತಾರೆ.
ತೊಗೊಂಬರ್ರಿ.
ಒಂದು ಸಾವಿರಾರು ಬುಟ್ಟಿ ಅದಾವ.
ಅಂದ್ರೆ ಇದು ಸರ್ವ ಜನಾಂಗದ ಜಾತ್ರೆ.
ಮತ್ತು ಅವರು ಮ ಸರ್ವ ಹಾ ಸರ್ವ ಜನಾಂಗ ಜಾತ್ರೆ. ಆ ಜಾತಿ ಈ ಜಾತಿ ಹೊಟ್ಟೆ ಯಾವ ಭೇದ ಭಾವ ಏನೂ ಇಲ್ಲ.
ಇಲ್ಲಿ ಯಾವ್ದು ಮೇಲು ಕೀಳು ಎಲ್ಲರ ದೇವಸ್ಥಾನದಲ್ಲಿ ಹೋಗ್ತಾರೆ.
ಎಲ್ಲ ಹಾ ಎಲ್ಲರೂ ಹೋಗ್ತಾರೆ, ಎಲ್ಲರೂ ಒಳಗ, ಎಲ್ಲರಿಗೂ ಪರವಾನಿಗೆ ಅದ.
ನೀವ್ ಬರ್ಬೇಡ್ರಿ, ನೀವು ಇಲ್ಲ.
ಏ ಅದು ಏನಿಲ್ರಿ, ಅದು ನಮ್ಗೆ ಹೆಚ್ಚಿದ್ದಿದ್ದೇ ಕೆಳಮಟ್ಟದ ಮಂದಿನೇ ನಮಗೆ ಭಕ್ತರು ಹೆಚ್ಚದಾರ ಇಲ್ಲಿ.
ನೀವೆಷ್ಟು ವರ್ಷ ಪೂಜೆ ಮಾಡಿದೀರಾ ದೇವನ್ನ?
ಯಾರ್ರಿ ಅವ ಎಂದ್ ಹುಟ್ಟ್ಯಾನ ಅಂದೇ ಇದೀವ್ರಿ ನಾವು, ಅಂಶ ಪರಂಪರೆನೇ ಬಂದೀವ್ರಿ ನಾವು.
ಆ ಇದು ರಾವುತ್ರೆ ಇದು ವಂಶ ಪಾರಂಪರ್ಯ. ಓ ಹೌದ್ರಿ.
ಇದು ಮೂರ್ತಿ ಮಾಡಿಸಿದವ್ರು ನಮ್ಮ ಅಂಶದೇವ್ರು,
ಓ, ನಿಮ್ ತಾತನ ಕಾಲದವ್ರು.
ಎಂದೋ ಹೆಸರು ತಾತದೇವ್ರು ಹೋಗ್ಯಾರ ಇವ್ರು.
ತಾತರು ತಲೆ ತಲೆಮಾರಿನಿಂದ ಬಂದಿದೆ.
ಆ ಅಂದ್ರೆ ಇವು ನಮ್ಮ ಅವಾಗ ಅಲ್ಲಿ ಮೊದಲು ಲಿಂಗು ಇದ್ದಾಗ ಇಲ್ಲಿ ಒಬ್ಬ ಮೊದಲು ಬ್ರಾಹ್ಮಣ ಇದ್ನತ್ರಿ
ಹ್ಮ್ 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 ಬ್ರಾಹ್ಮಣರು.
ಪೂಜಾಕ. ಬ್ರಾಹ್ಮಣ ಬ್ರಾಹ್ಮಣ ಈ ದೇವ್ರ ಇಲ್ಲಾರ್ದಾಗ ಮೊದಲು ಆರನೇ ಶತಮಾನದಾಗ ಬ್ರಾಹ್ಮಣ ಇದ್ನತ್ರಿ ಇಲ್ಲಿ.
ಹಾ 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 ಅವಾಗ ಅವರೇ ಪೂಜೆ ಪುನಸ್ಕಾರ ಮಾಡ್
ಎಲ್ಲ ಅವರೇ ಮಾಡೋರತ್ತ. ಅವಾಗ ಇವ ಗಬ್ಬೂರ ದೇಸಾಯ ಇರುತ್ತೆ ನಮ್ಮ ತಾತಾರು. ಶಾಪೂರ್ ಅಂತೇಳಿ ಒಂದು ಹಳ್ಳಿ ಅದ ಗಬ್ಬೂರ್ ಅಂತ ಹೇಳಿ, ಅದು ನಾನು ಶೋಧ ಮಾಡಿ ಬಂದೀನಿ. ಅವರು ಒಂದು ಸಾವಿರ ಎಕರೆದ ಜಮೀನು ದೇಸಾಯ ಇರತ್ರಿ ಇವರು.
ಹ್ಮ್
ಅವಾಗ ಆ ಕಡೆ ದೊರೆಗಳ ಬಾಡ್ರಿ ಅಂಬಿಗರ ಮಂದಿ, ಅವ್ರ ಜೋಡಿ ವಿದ್ದಾಡಿ ಅಲ್ಲೆಲ್ಲ ಆಸ್ತಿ ಬಿಟ್ಟು ಅವ್ರಿಗೆ ಒಂದೆರಡು ಮಾಡ್ರ ಮಾಡಿ ಕಿತ್ಕೊಂಡು ಈ ಕಡೆ ಓಡಿ ಬಂದಾನ ಹೆಂಡ್ತಿ ತೊಗೊಂಡು.
ಹ್ಮ್ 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 ಹ್ಮ್
ದೊಡ್ಡ ದೇಸಾಯ ರೀ. ಬಂದು ಏನು ಮಾಡ್ಯಾನ್ರಿ, ಅವಾಗೆಲ್ಲ ಮಲ್ಲಯ್ಯನ ಗುಡಿ ಅಂತೇಳಿ ಅವಾಗ ಕಳ್ಳಿ ಡುಗ್ ಅಂತ ಹೇಳಿ ಆ ಪಾಪಸ್ ಕಳ್ಳಿ ಅವು ಇವು ಕಾಡ ಕಾಡ್ರಿ ಕಾಡ ಆ ಗಿಡ ಅಲ್ಲಿ ಬಂದು ಮರಿಯಾಗ್ಯಾರ್ರಿ ಅವ.
ಹ್ಮ್. ಸಣ್ಣ ಹಳ್ಳಿ ಗಿಡಗಳು ಸಣ್ಣ ಸಣ್ಣ ಸಣ್ಣ. ಹ್ಮ್
ಬೆನ್ನತ್ಯಾರ ದೊರಿಗೋಡ್ರಿ ಇವ್ ಹೊಡಿಬೇಕತ್ತ.
ಹ್ಮ್ ಹ್ಮ್ ಹ್ಮ್. ಹೊಡಿಬೇಕಂತ.
ಹಾ ದೇಸಾಯರ್ ಇವರು. ಅವರು ಅಲ್ಲಿ ಮೊದಲು ಮಾಡ್ರ ಮಾಡ್ಯಾರ, ಇವ್ ಹೊಡಿಬೇಕತ್ತ ಅವ್ರು ಬೆನ್ನತ್ಯಾರ. ಅಲ್ಲಿ ಬಂದು ಡೊಕ್ ಹೊಡ್ದನ್ರಿ ಅವ ಕಳ್ಳಿ ಡುಗ್ಗ್ಯಾಗ.
ಹ್ಮ್ ಹ್ಮ್.
ಡುಗ್ಗ್ಯಾಗ ಹೊಡೆದು ಅಲ್ಲೇ ವಸ್ತಿ ಒಗದ. ಒಗದು ಕೆಲವು ದಿವಸ ಆಗುನ ಏನ್ ಮಾಡ್ಯಾನ, ಅಲ್ಲಿ ಒಂದು ಲಿಂಗು ಕಂಡದ ಅವಂಗ.
ಹ್ಮ್.
ಮಲ್ಲಯ್ಯನ ಗುಡಿ ಒಳಗೆ ಒಂದು ಲಿಂಗು ಕಂಡದ್ರಿ ಅವಂಗ ದೇವಸ್ಥಾನದಾಗ.
ಆ ಮೊದಲ ಜಾಗದಲ್ಲಿ.
ಆ ಜಾಗದಲ್ಲಿ ಅಲ್ಲಿ ಬ್ರಾಹ್ಮಣ ಮಾಡಿ ಮಾಡಿ ಹೋಗ್ತಿದ್ನತ್ತ.
ಹಾ
ಆ ಟೈಮದಾಗ ಇವ ಹೋಗಿ ಕೈ ಮುಗಿದು ಮತ್ತು ಅವ ನಮ್ಮ ಹಿಂದೂ ಸಂಸ್ಕೃತಿ ಅಲ್ರಿ, ಅದಕ್ಕೆ ಆ ಲಿಂಗುಕ್ಕೆ ಹೋಗಿ ಇವ ಏನು ಮಾಡ್ಯಾನ, ಈ ಬತ್ತಿ ಹಚ್ಲಕತ್ತಾನ ಇವ.
ಹಾ. ಓಕೆ. ಹಾ ಹಾ.
ಅವ ಬ್ರಾಹ್ಮಣ ಗೋಟನಾಮ ಹಚ್ಚಿ ಹೋಗ್ಯಾನ, ಇವ ಇವ ಅಡ್ಡ ಬಡಿಲಕತ್ತಾನ.
ನಾಮ ಆಯ್ತು. ಹಾ.
ಅವ್ರು ಏನು ಮಾಡ್ಯಾರ ಮತ್ತು ಊರನ ಗ್ರಾಮಸ್ಥರು ಮತ್ತು ಬ್ರಾಹ್ಮಣರು ಕೂಡಿ ಅವನ ಜಪ್ಸಿ ಹಿಡ್ದಾರ.
ಹ್ಮ್
ಹಿಡಿದು ಹೊಡೆದಾರ ಅವಂಗ.
ಹ್ಮ್
ಹೊಡೆದಿಂದ ಒಂದು ಗೋಣಿ ಚೀಲ್ನಾಗ ಹಾಕಿ ಕಟ್ಟಿ ಬಾಯಿ ಕಟ್ಟಿ ಒಗದ್ ಬಿಟ್ರ ಅವಂಗ.
ಹ್ಮ್ ಹ್ಮ್
ನಾಲ್ಕ ಎಂಡದಿಂದ ಗಟ್ಲೆ ಎಂಡದಿಂದ ಗಟ್ಲೆ ಒಗದ್ರು ಅವ ಏನು ಸಾವು ಅಪ್ಪಿಲ್ಲ.
ಹ್ಮ್ ಹ್ಮ್. ಜೀವಂತಿದ್ದ. ಹಾ
ಆಕಾಶವಾಣಿ ಮತ್ ನೋಡೋದು, ಬ್ರಾಹ್ಮಣನ ಪೂಜೆ ಬೇಡ ನನಗೆ, ಅವನ ಪೂಜೆನೇ ಬೇಕು, ಮಲ್ಲಪ್ಪನ ಪೂಜೆ ನಾನು.
ಹ್ಮ್ ಹ್ಮ್. ಮಲ್ಲಪ್ಪ ಹೆಸರು.
ಅವನ ಹೆಸರು ಮಲ್ಲಪ್ಪ.
ಮಲ್ಲಪ್ಪ. ಹಾ ಹಾ.
ಅವನ ಗದ್ದಿಗೆ ಅದರ ಆ ಗುಡಿಯಾಗ ಹಿಂದದ ಗದ್ದಿಗೆ ನೀವು ಬಾ, ನಾ ಈ ಬಂದು ತೋರಿಸ್ತೀನಿ.
ಹ್ಮ್. ಓ ದೇವರೇ, ನನ್ಗೆ ಅವನೇ ಪೂಜೆ ಮಾಡ್ಲಿ ಅಂತ ಹೇಳಿದ್ದು.
ಹಾ, ನನಗೆ ಅವನ ಪೂಜೆ ಬೇಕು, ಬ್ರಾಹ್ಮಣ ಪೂಜೆ ಬೇಡ ಅಂತ ಆಕಾಶವಾಣಿ ನೋಡೋದ್ರಿ.
ಹ್ಮ್
ನೋಡ್ಯಾನ ಮತ್ತೊಬ್ಬರ ಮೇಯಾಗ ಬಂದು ಹೇಳೋಣ. ಅವಾಗ ಏನದ ಊರ ಗ್ರಾಮಸ್ಥರು ಊರನವರು ಮತ್ತೆ ಹೋಗಿ ಅದನ್ನ ಗೋಣಿ ಚೀಲ ಬಿಚ್ಚಿ ಅವಂಗ ಕರ್ಕೊಂಬಂದು
ಹ್ಮ್
ಸ್ವಾಗತ ಮಾಡಿ ನೀನೇ ಮಾಡಪ್ಪ ಅಂತೇಳಿ ಅವಂಗ ಬ್ರಾಹ್ಮಣದ ಕಸ್ ಅವ್ನ್ ಕೊಟ್ಟಾರ.
ಹ್ಮ್. ಅವತ್ತಿಂದ ಇವರು ಪೂಜೆ ಮಾಡ್ಕೊಂಡು.
ಹಾ, ಅವತ್ತಿನಿಂದ ಅವಂಗ ಆಗಿನ ಕಾಲದಾಗ ಎರಡು ಗಂಡ ಒಂದ್ ಹೆಣ್ಣ,
ಹ್ಮ್.
ಚಂದಪ್ಪ ರಾಮಪ್ಪ ಇಬ್ಬರು ಮಕ್ಕಳು, ಪುತಳವ್ವ ಒಬ್ಬಾಕಿ ಮಗಳ್ರಿ.
ಹ್ಮ್. ಅಲ್ಲಿಂದ ಶುರು ಆಯ್ತು ಪೂಜೆ.
ಅಲ್ಲಿಂದ ಚಾಲು ಆಗಿದ್ದು ನಾವು ರಾಮಪ್ಪನವ್ರಸಿನವ್ರು ಚಂದಪ್ಪನವರು ಅಜ್ ಎಡಕ್ಕಿದ್ದವ್ರು, ಎಡಕ್ಕ ಬಲ್ಕದೀವಿ ನೋಡ್ರಿ, ಅಣ್ಣ ತಮ್ಮದಿರ್ರಿ.
ಹಾ ಹಾ. ಹೌದು, ಅಣ್ಣ ತಮ್ಮಂದಿರು. ಹಾ ಹಾ. ಓ, ಹಿಂಗ್ ಬಡ್ಡಿ ಬೆಳೆದಿತ್ತ ಅದು.
ಹಾ, ಚಂದಪ್ಪ ರಾಮಪ್ಪ ಎಡಕ ಬಲ್ಕ ಹಿಡಿಬೇಕು. ತಂಗಿ ತಂಗಿ ಗಂಟಿ ಹೊಡ್ಲಿಕ್ಕೆ ಹಚ್ಚಾನ ಈ ದೇವ್ರ ಬಾಡಿಯಿಂದ.
ಹಾ
ಮುಂದ ಮಕ್ಕಳಾದಿಂದ ಇದು ಉತ್ಸವ ಮೂರ್ತಿ ಮಾಡ್ಯಾನ ನಾವು.
ಹಾ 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 ಹಾ. ಓ
ಮಾಡಿಂದ ಆಕಿ ಗಂಟಿ ಹೊಡ್ಲಿಕ್ಕೆ ಹಚ್ಚಾನ ಹೆಣ್ಣು ಮಗಳಿಗೆ, ಅಣ್ಣ ತಮ್ಮಗೆ ಎತ್ಕೊಳಕ್ ಹಚ್ಚಾನ.
ಹ್ಮ್.
ಅವಾಗ ಆಕಿ ಅಂದ್ರತ, ಮತ್ತ ನಾ ಬರೇ ಗಂಟಿ ಹೊಡೆದ್ರೆ ನನಗೆ ಹೆಂಗಪ್ಪ ಅಂದ್ರ, ಅವಾಗ ಊರ್ ಗ್ರಾಮಸ್ಥರು ಮತ್ತು ಹಿರಿಯರು ಕೂಡಿ ಇವಂಗೆ ಎಂಟು ಕೂರಿಗೆ ಆಸ್ತಿ ಕೊಟ್ಟಾರ.
ಓಹೋ ಹೋ. ಎಂಟು.
ಆರು ಕೂರಿಗೆ ಆರು ಕೂರಿಗೆ ಆಸ್ತಿ ಕೊಟ್ಟಾರ ಗಮ್ಮಿಂಡಿ ಹೊಲ ಅದ್ರಿ.
ಹ್ಮ್.
ಆ ಹೊಲ್ದಾಗ ಏನು ಮಾಡ್ಯಾನ ಅವ, ಮಗಳಿದ್ದಕ್ಕೆ ಏನಂದಳ, ಅಪ್ಪ ಮತ್ತು ನೀ ಅವ್ರಿಗೆ ಆಸ್ತಿನೂ ಆಯ್ತು, ಮತ್ತು ನನಗೇನು ನೀ ಕೊಡ್ತಿ, ಬರೀ ಗಂಟಿ ಹೊಡಿದೆ ಆಯ್ತು, ನನಗೇನು ಅಂದ್ಗಳೇ ನೀ ಎರಡು ಕೂರಿಗೆ ಹೊಲ ನೀ ಗಂಟಿ ಹೊಡಿ,
ಹಾ.
ಆಕಿ ಕೆಲ್ಸ. ಹಾ,
ಅವ ಎರಡು ಕುರಿ ತೊಗೊಂಡು ಬಲಕ್ಕೆ ಹಿಡಿತಾನ, ಅವ ಎರಡು ಕುರಿ ತೊಗೊಂಡು ಎಡಕ್ಕೆ ಹಿಡಿತಾನ.
ನೀ ನಡು.
ಹರಿಲಾರ ಆಸ್ತಿ
ಹ್ಮ್ ಅಣ್ಣ ತಮ್ಮರ ಮಧ್ಯೆ ನೀ ಇರು.
ತಂಗಿ. ಹಾ, ನೀ ಗಂಟಿ ಹೊಡಿ, ಅವ್ರಿಬ್ರು ಎಡಕ ಬಲಕ ಹೊಡಿತಾರೆ, ಉತ್ಸವ ಮಾಡ್ರಿ.
ಹ್ಮ್
ಅವಾಗ ಅಲ್ಲಿಂದ ಚಾಲು ಮಾಡ್ಯಾನ
ಅವಾಗಿಂದ ನಿಮ್ಮ ವಂಶ ಶುರು ಆಗಿದೆ.
ನಮ್ಮ ವಂಶದು.
ಓ, ಈಗ ನೀವ್ ಇರೋದು ಹಂಗೆ ಇರೋದು, ಆ ಕಡೆ ಈ ಕಡೆ ಮಧ್ಯೆ.
ಹಾ, ಅದೇವಲ್ರಿ, ಹಂಗೆ ಅದೀರಿ. ಮತ್ತು ನಮ್ಮ ಎರಡೆರಡು ಕುರಿ ಅವ್ರ ಆಸ್ತಿ ಉಣ್ತೀವ್ರಿ ಈಗ.
ಓ, ಅವಾಗಿಂದ ಇನ್ನೂ ಐತಿ ಇದು.
ಹಾ, ಅದಾವ್ರಿ, ಅದಾವ್ರಿ.
ಓ, ಅದನ್ನ ಮಾರೋಂಗಿಲ್ಲ ನೀವು.
ಏ ಮಾರಂಗಿಲ್ರಿ, ಯಾರು ಮಾರ್ಬೇಕು?
ನೀವು ಬೇಕಾದ್ರೆ ಹೆಚ್ಚಿಗೆ ಮಾಡ್ಕೋಬಹುದು ಆಸ್ತಿ.
ಅಲ್ಲಲ್ಲ, ಈಗ ನಮ್ಮ ಒಂದು ಮನಿ ತಂದಾಗ ಈಗ ಹನ್ನೆರಡು ಮನಿ ಆಗ್ಯಾವ ನಮ್ಮ.
ಹ್ಮ್ ಹ್ಮ್
ಈಗ ಈಚೆ ಕಡೆ ಅದೇ ರೀ, ಹೆಣ್ಣು ಮಗಳು ಈಚೆ ಕಡೆ ಮನಿ ಅದಲ್ಲ, ಈಕೆ ಹೆಣ್ಣು ಮಗಳದ್ದು ಇವ್ರದ್ದು ಎರಡು ಬಡ್ಡಿ ಅದಾವ ಈಗ ಸದ್ಯ.
ಹ್ಮ್
ಇಬ್ಬರು ಅಣ್ಣ ತಮ್ಮರು ಮೊದಲು ಒಬ್ಬರೇ ಇದ್ರು, ಈಗ ಅವ್ರು ನಾಲ್ಕು ಮಂದಿ ಆಗ್ಯಾರ. ಒಂದು ಬಡ್ಡಿ ಒಳಗೆ ನೂರು ಮಂದಿ ಅದಾರ ಈಗ.
ಓ, ಬೆಳೆದಿದೆ ಚೆನ್ನಾಗಿ. ನೀವು ಅವ್ರು ಯಾರ ಮಗ ನೀವು?
ಯಾರ್ರೀ?
ಈಗ ರಾಮ
ನಾವು ರಾಮಪ್ಪನ ಮಕ್ಕಳ್ರಿ, ಅವ್ರು ಚಂದಪ್ಪನ ಮಕ್ಕಳು.
ಹಂಗೆ
ಅಕ್ಕ ಪುತ್ತಳವ
ತಪ್ಪುಗಳವ. ಈಗ ಇಡೀ ನಿಮ್ಮ ವಂಶ ಪಾರಂಪರ್ಯವಾಗಿ ಆ ದೇವನ ಪೂಜೆ ಮಾಡೋದು ನೀವೇ.
ಹೆಣ್ಣು ಮಗಳು. ಹಾ ಹಾ, ನಾವೇ ರೀ.
ಅವ್ರೊಂದ್ ವರ್ಷ ನೀವೊಂದ್ ವರ್ಷ ಹಂಗನ?
ಇಲ್ರಿ, ಒಂದು ವಾರಕ್ಕೊಬ್ರು ಚೇಂಜ್ ಆಗ್ತೀವಿ ನಾವು.
ವಾರಕ್ ವಾರ
ಜಾತ್ರೆ ವರ್ಷಕ್ಕೊಬ್ರಿಗೆ.
ಜಾತ್ರೆ ವರ್ಷಕ್ಕೊಬ್ಬರು.
ಹೋದ ವರ್ಷ ನಮಗೆ ಐತ್ರಿ ಜಾತ್ರೆ,
ಹಾ ಹಾ ಹಾ. ಈ ವರ್ಷ ಅವ್ರಿಗೆ, ಹಾ, ಮಗಳಿಗೆ, ಹೆಣ್ಮಗಳಿಗೆ.
ಈ ವರ್ಷ ಇವ್ರಿಗೆ ಅದ, ತೈ ಹೆಣ್ಣು ಮಗಳಿಗೆ ಅದ.
ಓ, ಅವ್ರು ಹಂಗ್ ನಡ್ಸ್ಬೇಕು.
ಹಾ,
ಓ, ಒಳ್ಳೆ ಚಂದ ಐತಿ ಇದು ಕತಿ.
ಹೆಣ್ಣು ಮಗಳು ಮುಂದಣಿ ಮತ್ತೊಬ್ಬ ಅಣ್ಣಗೆ ಬರ್ತದೆ ರೀ.
ಹಾ ಹೌದು, ದೊಡ್ಡವ್ರು ಬರ್ತೈತಿ ಆಮೇಲೆ ನಿಮ್ಗ.
ಹ್ಮ್, ಆಮೇಲೆ ನಾಲ್ಕು ನಮ್ಮ ಬಡ್ಡೆ ಬರ್ತದೆ.
ಹೌದೌದು, ಚೆನ್ನಾಗೈತಿ.
ಇದು ಅಂಶ ಪರಂಪರೆ ಬಂದಿದ್ರಿ ಇದು.
ಅವನ ದೈತ್ಯಾಕಾರ ಆಗಿದ್ದಕ್ಕೆ ಎಲ್ಲಾನು ದೊಡ್ಡ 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 ಇರುತ್ತೆ.
ಹಾ ಹಾ, ಮತ್ತು ಅವ ಹೆಂಗ ಅದಾನಪ್ಪ ಈ ಸದ್ಯ ನಾವು ಮಾನವರು ಹೆಂಗದೀವು ಇದೇ ರೂಪ ಅದಾನ್ರಿ ಅವ. ಯಾವ ಏನು ಹಂಗ ಯಾವ ಏನು ಫರಕಿಲ್ಲ, ಎಲ್ಲ ಅಂಗಾಂಗಗಳು.
ಹಾ, ಮನುಷ್ಯನ ರೂಪನೇ. ಹ್ಮ್ ಹ್ಮ್. ಇಲ್ಲೆಲ್ಲ ನೋಡಿದೆ ನನ್ ಕುದುರೆ ಬಿಚ್ಚೋದು ಅದು ಎಲ್ಲ ಉಚ್ಕೊಂಡ್ ಉಚ್ಕೊಂಡು.
ಕುದುರೆ ಒಂದೇ ಬಿಸ್ತಾರ್ರಿ.
ಹಾ, ಅವನ್ ಎತ್ತಬೇಕಾದಾಗ ಸಾಧ್ಯನೇ ಆಗಿಲ್ಲ.
ಆ ಅವಂದೇನು ಅವ ಎತ್ ಎತ್ತ ಎತ್ತದ ಅದು. ಹ್ಞೂ ಹಾಂ, ಹೌದು.
ಎಷ್ಟೋ ತನ ಎತ್ತಿದ್ರು ಅದು, ಅಷ್ಟು ಭಾರ ಇದನ್ನ.
ಹಾಂ, ನಮ್ಮ ಮಕ್ಕಳ್ರಿ ಅವರು,
ಅಷ್ಟ್ರು ಈಗ ನಿಮ್ಮ ವಂಶದವ್ರ ಅಲ್ಲಿ ಮೇಲಿದ್ದವ್ರೆ.
ನಮ್ಮವ್ರಿ. ಹ್ಞೂ, ನಮ್ಮ ಮ್ಯಾಲೆ ಇದ್ದವ್ರು ನಮ್ಮವರು. ಗಾಡಿಯವರು ಗಾಣಿಗೇರ್ರಿ.
ಓಕೆ.
ಗಾಡಿ ಏನಾರೇ ಎಲ್ಲಾರ ಹಚ್ಚು ಮುರಿತು, ತಳಗ ದೇವ್ರು ಬಂದ ಅಂದ್ರೆ ಅವ್ರದ್ದು ಮುಗೀತು. ಅಲ್ಲಿ ಏನು ಬಂದಿದ್ದು ಅದು ಗಾಡಿಯವ್ರಿಗೆ ಸದ್ ಗಾಡಿ ಮ್ಯಾಗ ಏನು ಬಂದಿರ್ತದ ಅದು ಅವ್ರಿಗೆ.
ಹಾ
ರೊಕ್ಕ ಇರಲಿ, ಬೆಳ್ಳಿ ಇರಲಿ, ಬಂಗಾರ ಇರಲಿ, ಏನೇ ಬಂದ್ರು ಅವ್ರಿಗೆ.
ಹಾ.
ತಳಗ್ ಕೂತ ನಮ್ಮದು. ಅವ್ರ ವರ್ಷನಾಗ ಎರಡು ದಿನ ಅವ್ರಿಗೆ ಇರ್ತದೆ. ಇದು ಅಂಬಿಗರ ಮಂದಿ ಗಾಡಿ ಜಗ್ಗವ್ರು ಭಾಳ. ಎಲ್ಲಾರು ಹನ್ನೆರಡು ಜಾತಿ ನೋಡಿದೆ, ಯಾವ ಜಾತಿನೇ ಭೇದ ಏನು ಇಲ್ಲ.
ಆಮೇಲೆ ಇನ್ನೊಂದು ನಾನು ಅಬ್ಸರ್ವ್ ಮಾಡಿದ್ದೀನಿ, ಎಲ್ಲಾರು ಭಂಡಾರ. ನಾನು ಜಾತ್ರೆ ಅಂದ್ರೆ ಎಲ್ಲಾರು ಹೊಸ ಬಟ್ಟೆ ಹಾಕೊಂಡು ಮಿರಿ ಮಿರಿ ಮಿಂಚ್ತಾರೆ ಅಂತ ಕಲ್ಪನೆ ಮಾಡ್ಕೊಂಡ್ ಬಂದಿದ್ದೆ.
ಇಲ್ಲ, ಹೊಸ ಬಟ್ಟಿನೇ ಹಾಕೊಂಡಿರ್ತಾರೆ. ಅದು ಬ ಈಗ ಅವಾಗ ಮೊದಲು ಬಂಡಾರ ಕಮ್ಮಿ ಇತ್ರಿ, ಈಗ ಹೆಚ್ಚಾಗಿಬಿಟ್ಟದ.
ಹಾ ಹಾ.
ಈ ಕಲಿಯುಗ ಕಲಿಯುಗ ಹ್ಯಾಂಗ ಹೆಚ್ಚಾಗ್ಯದ ಹಂಗ ಭಂಡಾರ ಹೆಚ್ಚಾಗ್ಯದ ಈಗ.
ಈಗ ಎಲ್ಲರೂ ಭಂಡಾರ ಆಗ್ಬಿಟ್ಟಾರ.
ಆದ್ರೆ ಭಂಡಾರ ದೇವ್ರಿ ಅವ, ಇಲ್ಲ ಭಂಡಾರ ದೇವ್ರಿ.
ಹಾ, ಭಂಡಾರ ದೇವ್ರು.
ಅವಾಗ ಕಮ್ಮಿ ಇತ್ತು, ಈಗ ಹೆಚ್ಚಾಗ್ಯದ.
ಇವ್ರೇನ್ ಹೊಸ ಬಟ್ಟೆ ಹಾಕೋದಿಲ್ಲಲ್ಲ, ಬರೀ ಇದೇನ್ ಹಸಿ ಬಟ್ಟೆ ಮೇಲಿನ ಭಂಡಾರ.
ಇಲ್ರಿ, ಹೊಸ ಹಾಕೊಂಡ್ ಬಂದಿರ್ತಾರ್ರಿ.
ಅವ್ ಹೊಸವ ಇರ್ತಾವು, ಆ ರೀತಿ ಆಗಿರ್ತಾವು.
ಹಾಂ ರೀ, ಮುಂಜಾನೆ ಅದು ಹೊಸ ಜಳಕ ಮಾಡಿ ಸುರಿನ ದಿನ ತಂದಿರ್ತಾರೆ, ಅವೇ ಹೊಳ್ಳಿ ಮತ್ತೆ ಈಗ ಹಾಕೊಂಡ್ ಬಂದಿರ್ತಾರ.
ಹ್ಮ್ ಆ ಭಂಡಾರಕ್ ಹಂಗಾಗಿರ್ತಾವ.
ಮೊನ್ನೆ ನಾಲ್ಕನೇ ನಾಲ್ಕನೇ ತಾರೀಕಿಗೆ ಹೊಸ ಅರ್ಬಿ ಉಟ್ಕೊಂಡೇ ಬಂದಿರ್ತಾರ್ರಿ. ಹೊಸ ಚಾಟಿ ಹೊಸ ದೋತ್ರ
ಹ್ಮ್ ಹ್ಮ್
ತೊಯ್ಸ್ಕೊಂಡೇ ಬಂದಿರ್ತಾರ.
ಹ್ಮ್ ಓ, ಅದಕ್ಕ ಆ ತರ.
ಇಲ್ಲಿ ಭಂಡಾರ ಹಾಕಿಬಿಡ್ತಾರ. ಇವು ಐದು ದಿನ ಮತ್ತೆ ಕಳ್ದಿಟ್ಟಿರ್ತಾರ, ಹೊಳ್ಳಿ ಇವತ್ತು ಅವೇ ಹೂ ಹಾಕೊಂಡ್ ಬಂದ್ಬಿಡ್ತಾರ ಅವ್ರು.
ಓ. ಅಲ್ಲ, ನಾವ್ ಜಾತ್ರೆ ಅಂದ ತಕ್ಷಣ ಬೇರೆ ಬೇರೆ ಊರಲ್ಲಿ ಜುಮ್ಮಾಗಿ ಪೇಟ ಸುತ್ಕೊಂಡು
ಏ ಹಂಗ ಅವು ಜಾತ್ರೆ ಬೇರೆ, ಇವು ಭಂಡಾರ ಜಾತ್ರೆ, ಸೌಜಾತಿ ಆಯ್ತು, ಇವು ಆಯ್ತು, ಮೈಲಾರ ಮಲ್ಲಯ್ಯ ಆಯ್ತು.
ಆ ಮಲ್ಲಯಿಂದ ಹಿಂಗೆ ಏನ್ರಿ ಜಾತ್ರೆ?
ಯಾವ್ದು ಹಾ ಮೈಲಾರ ಮಲ್ಲ ಇವನು ಅವನೇ ರೀ.
ಅದು ಮೈಲಾರ ಮಲ್ಲಯಿಂದ
ಮತ್ತೆ ಇವ ಅದಾನಲ್ರಿ ಜಿಜುರಿ ಗಂಡು ಬಾ, ಇವೆಲ್ಲ ಒಂದೇ ರೀ ಇವು
ಸೇಮ್ ಅದೇ ತರಾನೇ.
ಸೇಮ. ಇವ ಹೆಂಗ ಅದಾನ ಹಂಗೆ ಅದಾನ ಜಿಜುರಿ ಗಂಡು ಬಾ ನೋಡ್ರಲ್ಲ.
ನೋಡಿಲ್ರಿ ನೋಡಿಲ್ರಿ.
ಏ ನೀವು ಮುಂಬೈಲ್ದಾಗ ಹೊಡ್ಕೊಂಡ್ರಿ ಬರ್ತಾನ ಜಿಜುರಿ ಕಂಡು ಬಾ ಅಂತ ಹೇಳಿ ಬಂದೇ ಬರ್ತಾನ.
ನಮಗೆ ಮೈಲಾರ ಎದ್ದು ಯಾವ್ದು ಗುಲ್ಬರ್ಗ ಹತ್ರ ಆ ಯಾದಗಿರಿ ಮಲ್ಲಯ್ಯ,
ಪುನಃ ಅಂತೇಳಿ ಬರ್ತಾರೆ ಯಾದಗಿರಿ ಮಲ್ಲ ಅದೇ ರೀ, ಹಿಂಗೆ ಹೋಗ್ಬಿಟ್ಟ ನೀವ ನೆನ್ಕೋತು.
ಯಾದಗಿರಿ ಮಲ್ಲಯ್ಯ.
ಸುಳಿಬಾಯಿ ಮಲ್ಲಯ್ಯ, ಸುಳಿ
ಹಾ, ಎಷ್ಟು ತರ ಮಲ್ಲಯ್ಯಗಳು ಅದಾವ.
ಮಲ್ಲಯ್ಯ ಒಬ್ಬನೇ ರೀ, ಅಲ್ಲೆಲ್ಲ ಸ್ನಾನ ಮಾಡ್ಕೊತ ಹೋಗ್ಬಿಟ್ಟಾನ್ರಿ.
ಹಾ, ಹೆಸರುಗಳು. ಹಾ,
ಇದೇ ರೂಟೇ ಹೋಗ್ಬಿಟ್ಟಾನ್ರಿ ಅವ.
ಎಲ್ಲೆಲ್ಲೆಲ್ಲೆಲ್ಲ ಅದಾನ ಆ
ಎಲ್ಲೆಲ್ಲಿ ಹೋಗಿ ಸ್ಥಾಪನೆ ಮಾಡ್ಯಾನ ಅಲ್ಲಿ ಲಿಂಗಗಳು ಸ್ಥಾಪನೆ ಆಗ್ಯಾವ್ರಿ.
ಆ ಹೆಸರುಗಳು.
ಇದು ಭೂಮಿ ಒಳಗೆ ಉದ್ಭವ ಆದ ಲಿಂಗ ರೀ ಇವೆಲ್ಲ ಸದ್ಯ. ಅವು ಎಲ್ಲ ಮುಚ್ಚಾವ್ರಿ ಒಳಗೆ.
ಓಕೆ, ಏನೋ ಇವತ್ತು ದೇವ್ರ ದರ್ಶನ ಆಯ್ತು. ತುಂಬಾ ಚಿಕ್ಕ ವಯಸ್ಸಿನಿಂದ ಬಂದಿದ್ದೆ, ಆಗಿರ್ಲಿಲ್ಲ. ಇವತ್ತು ತುಂಬಾ ಆನಂದ ಆಗ್ಬಿಡ್ತು.
ಏನ ಕರ್ಸೋಣ.
ಕರ್ಸ್ಕೊಂಡ್ ನಾನು ನಿಜಾಲು ನಿಜವಾಗ್ಲು ನಿಜವಾಗ್ಲು ಅದಕ್ಕೆ ಆಸೆಯಿಂದ ನಾನು ಬಿಡ್ಲಿಲ್ಲ, ನಡ್ರಿ ಹೋಗೋಣ ಅಂತಾನೆ ಬಂದಿದ್ದು.
ಅಲ್ಲ ಬಂದ್ರು ಅದು ವಿಶೇಷ ನಾವು ಕೇಳಿದ್ರಿ, ಕತಿ ಕೇಳಿದ್ರಿ.
ಕತಿ, ಹಾ, ಕತಿ ಗೊತ್ತಾಯ್ತಲ್ಲ ನಮ್ಗೆ. ನಾವ್ ಇಲ್ಲ ಅಂದ್ರೆ ಅದೇ ಯಾವ್ದೋ ದಂತ ಕಥೆನೇ ಕೇಳ್ಕೊಂಡಿದ್ವಿ.
ಏ ದಂತಕತಿ ಅಲ್ರಿ ಇದು.
ಓ, ಅದೆಲ್ಲ ಸುಳ್ಳು ಹಂಗಾರೆ.
ಹಾ ಸುಳ್ಳ. ಮತ್ತೆ ಇದು ಇತಿಹಾಸ ಇಲ್ಲಾರ ದೇವ್ರಿ.
ಹಾ
ಮತ್ತೆ ಈಗ ಆರನೇ ಶತಮಾನದ ನಮ್ಮ ಹಿರಿಯರು ಹೇಳಿದ್ದೇ ಬಂದೀವ್ರಿ. ಮತ್ತೆ ಅವ್ರಾದ್ರು ಮತ್ತೆ ಗು ಆ ಹುಂಚಿ ಗಿಡನೇ ಒಂದು ಸಾವಿರ ವರ್ಷದ್ದದ್ರಿ ಅದು.
ಹ್ಮ್ ಅದೇ ಇತಿಹಾಸ ಹೇಳಿ ಎಷ್ಟು ಇರ್ಬೇಕು ಇತಿಹಾಸ ಅದು ಏನು ಎಲ್ಲಿ ದಾಖಲೆ ಆಗಿಲ್ಲ.
ಮತ್ತೆ ಗುಡಿ ಅಂದು ಇರ್ಬೇಕ್ರಿ ಅದು. ಹಾ ದಾಖಲೆ ಇಲ್ಲ. ನಮ್ಮ ಮುತ್ತೇರ್ ಮಾಡಿದ್ ಹನ್ನೊಂದು ನೂರ ಇಪ್ಪತ್ತಾರು ಶತಮಾನದಾಗ ಅದು ಅವಾಗಿಂದ ಇಲ್ಲಿ ಬಂದರಿ.
ಹನ್ನೊಂದ್ ನೂರ ಇಪ್ಪತ್ತಾರು ನಿಮ್ ತಾತರ ಕಾಲ.
ಇಪ್ಪತ್ತಾರು ತಾತಾರ ಇದ್ದಿದ್ದು ಕಾಲ್ನಾಗ.
ಹಾ,
ನಮಗೆ ದಾಖಲೆ ಸಿಕ್ಕಿದ್ದು ಅಲ್ಲಿ ಸಿಕ್ಕದ, ಮೊದಲಿನ ನಮಗೂ ಸಿಕ್ಕಿಲ್ಲ.
ಅಲ್ಲಿದ್ದಿಂದ. ಹಾ
ಅಲ್ಲ ಇದ್ದಿದ್ದು ಹೇಳ್ಬೇಕಲ್ಲ.
ಹಾ, ಅದು ಏನಾದ್ರು ಕೆತ್ ಕೆತ್ತಿದು ಇಟ್ಟಾರ ಅಥವಾ ಏನ್ ಬರ್ದದ್ ಇಟ್ಟಾರ ಹನ್ನೊಂದ್ ನೂರ ಇಪ್ಪತ್ತಾರದ್ದು ಇಸ್ವಿದು?
ಯಾರು ಇಲ್ರಿ, ನಮ್ಮ ಹಳೂರ್ ಕಡೆನೇ ಬರೋರಿ ಅವು.
ಓ, ಹೇಳುವ ಹೇಳ್ತೇನೆ.
ಹೌದ್ರಿ, ಇಲ್ಲಿ ದಾಖಲೆಗಳು ಯಾರು ಇಲ್ಲ. ಅನ್ನಪಡ ಮಂದಿರಿ ಇದು.
ಇತಿಹಾಸ ಸಿಗೋದು ಅವತ್ತ ಹೇಳುವರ್ ಕಡೆಯಿಂದ.
ಹಾ ಹೌದ್ರಿ, ಭಾಳ ಮುದ್ದು ಮಂದಿರಿ ಇದು.
ತುಂಬಾ ಧನ್ಯವಾದಗಳು ರೀ ನಮ್ಗೆ. ನಮ್ಮ ಹಿಪ್ಪರಗಿ ಹಿಪ್ಪರಗಿ ರಾವುತರಾಯನ ಒಂದು ಕಥೆ ಹಿನ್ನೆಲೆ ಗೊತ್ತಾಯ್ತು, ಇತಿಹಾಸ. ತಮಗೆ ತುಂಬಾ ಧನ್ಯವಾದಗಳು.
ನಮಸ್ಕಾರ.